ಮುಂಡರಗಿ ಎಪಿಎಂಸಿ ಕಚೇರಿ ಬಂದ್ ಮಾಡಿ ರೈತ ಸಂಘದಿಂದ ಪ್ರತಿಭಟನೆ. ಮುಂಡರಗಿ ಪಟ್ಟಣದ ಎಪಿಎಂಸಿಯಲ್ಲಿ ನಿರಂತರ ಕುಡಿಯುವ ನೀರು, ವಿದ್ಯುತ್ ದೀಪ, ರೈತ ಭವನ ಸೇರಿ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದು ಒತ್ತಾಯಿಸಿ ರಾಜ್ಯ ರೈತ ಸಂಘದ ವತಿಯಿಂದ ಮಂಗಳವಾರ ಎಪಿಎಂಸಿ ಕಾರ್ಯಾಲಯದ ಬಾಗಿಲು ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು. ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಇಟಗಿ ಮಾತನಾಡಿ, ಎಪಿಎಂಸಿಯಲ್ಲಿ ಮೂಲ ಸೌಕರ್ಯಗಳ ಕೊರತೆ ಹೆಚ್ಚಿದೆ. ಅಸಮರ್ಪಕ ಕುಡಿಯುವ ನೀರು ವ್ಯವಸ್ಥೆ ಇಲ್ಲ. ಫಸಲು ಮಾರಾಟಕ್ಕೆ ಬರುವ ರೈತರು ಕೆಲವೊಮ್ಮೆ ರಾತ್ರಿ ಮಾರುಕಟ್ಟೆಯಲ್ಲಿ ಉಳಿದುಕೊಳ್ಳಬೇಕಾಗುತ್ತದೆ. ಆದರೆ ವಸತಿ ವ್ಯವಸ್ಥೆ ಇಲ್ಲ. ರಾತ್ರಿ ಸಮಯದಲ್ಲಿ ಸರಿಯಾಗಿ ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲದಾಗಿದೆ ಎಂದು ದೂರಿದರು. ವೇ ಬ್ರಿಡ್ಜ್ ವ್ಯವಸ್ಥೆ, ಹೈ ಮಾಸ್ಟ್ ದೀಪ, ರೈತ ಭವನ ವ್ಯವಸ್ಥೆ ಎಪಿಎಂಸಿಯಲ್ಲಿ ಇಲ್ಲದಾಗಿದೆ. ಇಂತಹ ಸಮಸ್ಯೆ ಸರಿಪಡಿಸುವಂತೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ಕ್ಯಾರೆ ಎನ್ನದ ಅಧಿಕಾರಿಗಳು. ರೈತರಿಗೆ ವಿಶ್ರಾಂತಿ ಭವನದ ಬಗ್ಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಆ ಕೆಲಸ ಆಗುತ್ತಿಲ್ಲ. ಈ ಎಲ್ಲಾ ಬೇಡಿಕೆಗಳನ್ನ ಶೀಘ್ರದಲ್ಲಿ ಈಡೇರಿಸದಿದ್ದರೆ ಬರುವ ದಿನಗಳಲ್ಲಿ ರಸ್ತೆ ತಡೆ ಚಳುವಳಿ ಹಮ್ಮಿಕೊಳ್ಳಲಾಗುತ್ತದೆ ಎಂದು ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಶಿವಾನಂದ ಇಟಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ SD Kambli taluka ರೈತ ಸಂಘದ ಅಧ್ಯಕ್ಷರು ಅಶೋಕ ಬನ್ನಿಕೊಪ್ಪ, ರಾಘವೇಂದ್ರ ಕುರಿ, ಪ್ರತಾಪ ದಳವಾಯಿ, ಅಂದಪ್ಪ ಕುರಿ ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
Karnataka ರಾಜ್ಯ ರೈತ ಸಂಘದಿಂದ ಮುಂಡರಗಿ APMCಯಲ್ಲಿ ಬೀಗ ಜಡಿಯುವ ಮೂಲಕ ಪ್ರತಿಭಟನೆ ಮಾಡಿದ್ರು ರೈತ ಸಂಘದಿಂದ. ಉದ್ದೇಶ ರೈತರಿಗೆ ಸುಮಾರು ಗದಗ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ ಸೆಸ್ ತುಂಬತಕ್ಕಂಥ ಕೃಷಿ APMC ಮಾರುಕಟ್ಟೆ ಯಾವುದಿದ್ರೆ ಅದು ಮುಂಡರಗಿ APMC ಮಾರುಕಟ್ಟೆ. ಇಷ್ಟಿದ್ದರೂ ಕೂಡ ನಮ್ಮ ರೈತರಿಗೆ ಬೀದಿ ದೀಪ ಇಲ್ಲ, ಕುಡಿಯುವ ನೀರಿನ ಯೋಜನೆ ಇಲ್ಲ. ಬೀದಿ ದೀಪ ಇಲ್ಲದೇ ರೈತರು ರಾಶಿ ಬುಡಕ್ಕೆ ಏನೋ ಮಕ್ಕಂಡಾಗ ಯಾವ ಗಾಡಿ ವಾಹನ ಸಂಚಾರ ಆತಂದ್ರೆ ಜೀವಕ್ಕೆ ಹಾನಿ ಆಗತ್ತ ಪರಿಸ್ಥಿತಿ ಐತಿ. ಆದ ಕಾರಣ ಶೀಘ್ರವೇ ಬೀದಿ ದೀಪವನ್ನು ಸಂಪೂರ್ಣವಾಗಿ ಶುದ್ಧವಾಗಿ ಅಳವಡಿಸಬೇಕು. ಅದ್ರ ಜೊತೆ ಹೊಳೆ 24/7 ಕುಡಿಯೋ ನೀರು, ಹೊಳೆ ನೀರಿನ ಯೋಜನೆಯನ್ನು ಪೈಪ್ಲೈನ್ ಮಾಡಿ ರೈತರಿಗೆ ನೀರು ಕೊಡ್ಬೇಕು. ಯಾಕಂದ್ರೆ ಫಿಲ್ಟರ್ ಒಂದೈತಿ, ಅದು ಇದ್ರೂ ಒಂದು ಎರಡು ದಿನ ಏನೋ ರಿಪೇರಿ ಬಂತಂದ್ರೆ ಊರಾಗ ಹೋಗಿ ಕುಡಿಯೋಕೆ ಪರಿಸ್ಥಿತಿ ಬರ್ತೈತಿ. ಆದ ಕಾರಣ ಮತ್ತು ರೈತರಿಗೆ ಬಂದಂಥವ್ರಿಗೆ ವಸತಿ ವ್ಯವಸ್ಥೆ ಇಲ್ಲ ಇಲ್ಲಿ. ವಸತಿ ವ್ಯವಸ್ಥೆ ಅದನ್ನೊಂದು ಕಟ್ಟಿಸ್ಕೊಡ್ಬೇಕಂತ ಹೇಳೀವಿ. ಅದ್ರ ಜೊತೆ ವೇಬ್ರಿಡ್ಜ್ ಕಾಟ ಎಲ್ಲ. ಹಾಗಾಗಿ ಇಷ್ಟು ಈ ಎಲ್ಲ ಬೇಡಿಕೆಯನ್ನು ಈಡೇರಿಸಿ ಹೋದರೆ, ಇನ್ನೊಂದು ತಿಂಗಳೊಳಗೆ ಈಡೇರಿಸಿ ಹೋದರೆ ನಾವು ರೈತ ಸಂಘದಿಂದ ಬೃಹತ್ ಮುಂಡ್ರಿಗೆಯನ್ನು ಬಂದ್ ಮಾಡಿ ಬೃಹತ್ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇಟಗಿ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ರೈತ ಸಂಘದ ವತಿಯಿಂದ ನಮ್ಮ ಕೃಷಿ ಮಾರುಕಟ್ಟೆ APMCಗೆ ಬೀಗ ಜಡುವ ಮೂಲಕ ಪ್ರತಿಭಟನೆಯನ್ನು ಮಾಡಲಾಗಿತ್ತು. ಪ್ರತಿಭಟನೆ ಯಾಕೆ ಮಾಡಲಾಯಿತು ಅಂದ್ರೆ ನಮ್ಮ ರೈತರಿಗೆ ಏನೂ ಸವಲತ್ತಿಲ್ಲ. ಒಂದು ರೈತ ಭವನ ಇಲ್ಲ, ಎರಡನೇದು ಕುಡಿಯುವ ನೀರಿಲ್ಲ, ಮೂರನೇದು ರಾತ್ರಿ ವೇಳೆ ರೈತರು ಮಾಲ ಮೊಟ್ಟ ಹಾಕ್ಯಂಡು ಕುತ್ಕೊಂಡ್ರೆ ಬೀದಿ ದೀಪ ಇಲ್ಲ. ಅದಕ್ಕೋಸ್ಕರವಾಗಿ ಈ ಒಂದು ಬೀಗ ಜಡುವ ಪ್ರತಿಭಟನೆಯನ್ನು ಮಾಡಲಾಯಿತು. ಆದ ಕಾರಣ ಸರ್ಕಾರ ಇನ್ನು ಎಚ್ಚೆತ್ತುಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಇದನ್ನು ಪೂರೈಸ ಹೋದರೆ ನಾವು ಮುಂದೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ ಎಂದು ಹೇಳ್ತೇವೆ. ಶರಣಪ್ಪ ಕಂಬಳಿ, ರೈತ ಸಂಘ ತಾಲೂಕು ಅಧ್ಯಕ್ಷರು.